ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಹಿರಣ್ಯಹಳ್ಳಿ ಗ್ರಾಮದಲ್ಲಿ ವಿವಿಧ ದೇವಾಲಯಗಳ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರಣ್ಯಹಳ್ಳಿ ಗ್ರಾಮದಲ್ಲಿ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ಹಾಗೂ ಗರುಡ ಜಯ ವಿಜಯ ಅಭಯ ಆಂಜನೇಯ ಸ್ವಾಮಿಗಳ ಜೀರ್ಣೋದ್ಧಾರ ಮತ್ತು ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಫೆಬ್ರವರಿ ಹದಿನೇಳರಂದು ಶನಿವಾರದಿಂದ ಫೆಬ್ರವರಿ ಹತ್ತೊಂಬತ್ತರಂದು ಸೋಮವಾರದವರೆಗೂ ಕಾರ್ಯಕ್ರಮಗಳನ್ನು ಆಗಮಿಕರಾದ ಜಿ ಶ್ರೀನಿವಾಸಾಚಾರ್, ಪ್ರಧಾನ ಅರ್ಚಕ ಭಕ್ತ ವತ್ಸಲಾಚಾರ್ಯ ಮತ್ತು ಆಗಮ ಪಂಡಿತರು ಮತ್ತು ವಾಸ್ತು ತಜ್ಞರಾದ ಎಸ್ ರೋಜ ರಾಜಗೋಪಾಲಾಚಾರ್ಯರವರಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಫೆಬ್ರವರಿ ಹದಿನೇಳರಂದು ಶನಿವಾರ ಸಂಜೆ ಐದು ಮೂವತ್ತು ಗಂಟೆಗೆ ಗೋಧೂಳಿ ಸಮಯದಲ್ಲಿ ಅನುಜ್ಞಾ, ಗಂಗಾಪೂಜೆ, ಗೋಪೂಜೆ, ವಿಶ್ವನಾರಾಧನೆ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ವಾಸುದೇವ ಪುಣ್ಯಾಹ ವಾಚನ, ಯಾಗಶಾಲಾ ಪ್ರವೇಶ, ಧ್ವಜಾರೋಹಣ, ಅಷ್ಟದಿಕ್ಪಾಲಕ ಪೂಜೆ, ಅಗ್ನಿ ಪ್ರತಿಷ್ಠೆ, ಗಣಪತಿ ಹೋಮ, ವಾಸ್ತು ಹೋಮ, ರಾಕ್ಷೇಪ ಹೋಮ, ವಾಸ್ತು ಬಲಿ, ಪಂಚಸೂಕ್ತ ಹೋಮ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ. ಫೆಬ್ರವರಿ ಹದಿನೆಂಟರಂದು ಬೆಳಗ್ಗೆ ಐದು ಗಂಟೆಗೆ ಸುಪ್ರಭಾತ ಸೇವೆ, ಆದಿವಾಸಗಳ ಜಲ, ಕ್ಷೀರ, ಧಾನ್ಯ, ಪುಷ್ಪ, ನವಗ್ರಹ ಆರಾಧನೆ, ಕಳಶ ಸ್ಥಾಪನೆ, ಧ್ವಜ ಕುಂಭಾರಾಧನೆ, ಪಂಚಸೂಕ್ತ ಹೋಮ, ಮೂರ್ತಿ ಹೋಮ, ಷೋಡಶನ್ಯಾಸ ಹೋಮ, ತತ್ವನ್ಯಾಸ ಹೋಮ, ಮನೋನ ಪ್ರಮಾಣ ಹೋಮ, ಲಘು ಪೂರ್ಣಾಹುತಿ, ನಯೋನ್ಮಿಲನ. ಸಂಜೆ ಐದು ಮೂವತ್ತು ಗಂಟೆಗೆ ಗೋಧೂಳಿ ಸಮಯದಲ್ಲಿ ಪ್ರಾರ್ಥನಾ ಪೂರ್ವಕ ವಿಷ್ಣು ಸಹಸ್ರನಾಮ, ಪ್ರಬಂಧ ಪಾರಾಯಣ, ಮುಕುಂದಮಾಲ ಸ್ತೋತ್ರ ಪಾರಾಯಣ, ಮಹಾಗಣಪತಿ ಹೋಮ, ಅಷ್ಟಾಕ್ಷರಿ ಹೋಮ, ಪಂಚಸೂಕ್ತ ಹೋಮ, ನವಗ್ರಹ ಹೋಮ, ಶಾಂತಿ ಹೋಮ. ಒಂಬತ್ತು ಹದಿನೈದು ಗಂಟೆಗೆ ಆದಿವಾಸಗಳು ನೇತ್ರೋನ್ಮೀಲನ, ಅಷ್ಟಾವಧಾನ, ನೈವೇದ್ಯ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ. ಇನ್ನು ಫೆಬ್ರವರಿ ಹತ್ತೊಂಬತ್ತರಂದು ಬೆಳಗಿನ ಜಾವ ಸುಪ್ರಭಾತ ಸೇವೆ, ಪಿಂಡಿಕಾ ಸ್ಥಾಪನೆ, ರತ್ನನ್ಯಾಸ ಪೂಜೆ, ಅಷ್ಟಬಂಧನ ಮಹೋತ್ಸವ. ಬೆಳಗ್ಗೆ ನಾಲ್ಕು ಗಂಟೆಗೆ ಶ್ರೀ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಹೋಮ, ಪ್ರಾಯಶ್ಚಿತ ಹೋಮ, ಶಾಂತಿ ಹೋಮ, ಮಹಾಸಂಕಲ್ಪ, ಪೂರ್ಣಾಹುತಿ, ಕಳಶಗಳ ಗ್ರಾಮ ಪ್ರಾಕಾರೋತ್ಸವ, ಶುಭ ಮುಹೂರ್ತದಲ್ಲಿ ಪೂರ್ಣ ಕುಂಭಾಭಿಷೇಕ, ಧ್ವಜಸ್ತಂಭ, ಗರುಡ ಪ್ರತಿಷ್ಠಾಪನಾ ಮಹೋತ್ಸವ, ಪಂಚಾಮೃತ ಅಭಿಷೇಕ, ಅಲಂಕಾರ ದೃಷ್ಟಿ, ಕೂಷ್ಮಾಂಡ ಬಲಿ, ಕದಳಿ ಛೇದನ, ಪಂಚಕನ್ಯಾ ದರ್ಶನ, ವೇದ ಪಾರಾಯಣ, ಅಷ್ಟಾವಧಾನ ಸೇವೆ, ರಾಷ್ಟ್ರಾದಿವಾದ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಹಿರಣ್ಯಹಳ್ಳಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್, ಸಂಸದ ಎಸ್ ಮುನಿಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ Y N Narayanaswamy, Chidananda M Gowda, M L Anil Kumar, Tahsildar K R Sudarshan Yadav, Kagati ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮುನಿರತ್ನಮ್ಮ, ಉಪಾಧ್ಯಕ್ಷೆ ಎಂ ವಿ ರಾಧ ರಾಧಿಕಾ ಮಧು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ ಇರುತ್ತಾರೆ.